Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ಇನ್ನೇನು ಕೆಲ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರಲಿದೆ. ಕಳೆದ 10 ವರ್ಷದ ಆಡಳಿತದಲ್ಲಿ ದೇಶಕ್ಕೆ ಏನೇನೋ ಕೊಡುಗೆ ನೀಡದ, ದೇಶವನ್ನ ಆರ್ಥಿಕ ಸಂಕಷ್ಟ, ಅರಾಜಕತೆಗೆ ತಳ್ಳಿ ಹಾಕಿದ BJP ಗೆ ಮತ್ತೆ ಶತಾಯಗತಾಯ ಅಧಿಕಾರದ ಚುಕ್ಕಾಣಿ ಹಿಡಿಯುವ ಆಸೆ ಇದೆ. ಆದರೆ ಜನರ ಬಳಿ ಹೋಗಲು BJP ಬಳಿ ಯಾವುದೇ ಅಂಶಗಳಿಲ್ಲ. ಹಾಗಾಗಿ ಭಾವನಾತ್ಮಕ ವಿಚಾರವನ್ನ ಮುಂದಿಟ್ಟುಕೊಂಡೇ ಈ ಚುನಾವಣೆಯನ್ನು ಮತ್ತೆ ಎದುರಿಸಲು BJP ಹೊರಟಿದೆ. ಅದರ ಒಂದು ಭಾಗವೇ ಅಯೋಧ್ಯೆಯಲ್ಲಿ ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ. ಹಾಗಂತ ಕೇವಲ ಈ ವಿಚಾರವನ್ನೇ ಮುಂದಿಟ್ಟುಕೊಂಡು ಈ ಚುನಾವಣೆಯನ್ನ ಎದುರಿಸುವ ಧೈರ್ಯ BJP ಗೆ ಇಲ್ಲದಂತೆ ಕಾಣ್ತಾ ಇದೆ. ಈ ಕಾರಣಕ್ಕಾಗಿ ಮತ್ತಷ್ಟು ವಿಚಾರಗಳನ್ನ ಚುನಾವಣೆಗೂ ಮೊದಲು ಕೆಣಕಿ ಬಿಟ್ಟಿದೆ. ಈ ಪೈಕಿ ಪ್ರಮುಖವಾದುದು ಮುಸ್ಲಿಮರ ಆತ್ಮಸ್ಥೈರ್ಯ ಕುಗ್ಗಿಸುವುದು ಮತ್ತು ಆ ಮೂಲಕ ಹಿಂದುತ್ವದ ಆಧಾರದಲ್ಲಿ ಇಲ್ಲಿನ ಬಹುಸಂಖ್ಯಾತರ ಮತಗಳನ್ನ ಧ್ರುವೀಕರಿಸುವುದು. ಈ ಧ್ರುವೀಕರಣ ಹಿಂದಿನಿಂದಲೂ BJP ಪಾಲಿಸಿಕೊಂಡು ಬಂದ ಅಜೆಂಡಾ, ಅದರಲ್ಲಿ ಹೊಸತೇನಿಲ್ಲ ಬಿಡಿ. ಆದರೆ ಈ ಬಾರಿ ವ್ಯವಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡು ಆ ಮೂಲಕ ಒಂದು ವರ್ಗದ ವಿರುದ್ಧ ದ್ವೇಷ ಸಾಧಿಸಲು ಮುಂದಾದಂತಿದೆ. ಇತ್ತೀಚಿನ ಕೆಲ ಘಟನೆಗಳನ್ನು ನೋಡಿದಾಗ ಬಹುಶಃ ಈ ವಿಚಾರ ನಿಮಗೂ ಅನಿಸಿರಬಹುದು. ಈ ಪೈಕಿ ಪ್ರಮುಖವಾದುದೇ ಇತ್ತೀಚೆಗಿನ ಕೇಂದ್ರ ಸಚಿವ ಶಾಂತನು ಠಾಕೂರ್ ಅವರ CAA NRC ಕುರಿತ ಹೇಳಿಕೆ. ಶೀಘ್ರದಲ್ಲೇ CAA ಜಾರಿಗೊಳಿಸಲಾಗ್ತಾ ಇದ್ದು, ಜಾರಿಯಾದ ಒಂದೇ ವಾರದಲ್ಲಿ ಅನುಷ್ಠಾನಗೊಳ್ಳಲಿದೆ ಎಂದು ಹೇಳಿದರು. ಈ CAA NRC ಹಿನ್ನೆಲೆಯಲ್ಲಿ ಈ ದೇಶದಲ್ಲಿ ನಡೆದಿರುವ ಪ್ರತಿಭಟನೆಗಳು, ಹಿಂಸೆಗಳು ಅಷ್ಟೇ ಅಲ್ಲ, ಈ ಮೂಲಕ ವ್ಯವಸ್ಥಿತ ಅರಾಜಕತೆಯನ್ನ ಸೃಷ್ಟಿಸಲಾಗ್ತಿತ್ತು. ಇದರಿಂದ ಹೊರಬರುವ ಹೊತ್ತಲ್ಲೇ ಮತ್ತೊಮ್ಮೆ ಇದೇ ವಿಚಾರವನ್ನ ಪ್ರಸ್ತಾಪಿಸಿ ಅವರನ್ನ ಕೆಣಕಿ ಮತ್ತೆ ಅರಾಜಕತೆ ಸೃಷ್ಟಿಸಲು ಆಡಳಿತ ವ್ಯವಸ್ಥೆ ಹೊರಟಂತಿದೆ. ಅಷ್ಟೇ ಅಲ್ಲ, BJP ಪಾಲಿಗೆ ಕಬ್ಬಿಣದ ಕಡಲಿ ಅಂತಿರುವ ಪಶ್ಚಿಮ ಬಂಗಾಳದಲ್ಲಿ ಅರಾಜಕತೆ ಸೃಷ್ಟಿಸಿ ತಮ್ಮ ವಶಕ್ಕೆ ಪಡೆಯುವ ಹುನ್ನಾರವು ಅಡಗಿದಂತಿದೆ. ಇಲ್ಲಿ ಶಾಂತನು ಠಾಕೂರ್ ಕೇವಲ ಸೂತ್ರದ ಗೊಂಬೆ. ದಾರ ಬಹುಶಃ RSS ಸಂಘ ಪರಿವಾರದ ಕೈಯಲ್ಲೇ ಇರ್ಬೇಕನ್ನಿಸ್ತಾ ಇದೆ. ಅಷ್ಟೇ ಅಲ್ಲ ವೀಕ್ಷಕರೇ, ನೀವು ಗಮನಿಸಬಹುದು, ಜ್ಞಾನವ್ಯಾಪಿ ಮಸೀದಿ ಪ್ರಕರಣದಲ್ಲಿ ನಡೆದಿದ್ದೇನು? 1991ರ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಪ್ರಕಾರ ಇದು ನ್ಯಾಯಾಲಯದಿಂದ ಬಿದ್ದು ಹೋಗಬೇಕಾಗಿದ್ದ ಪ್ರಕರಣ. ಸ್ವಾತಂತ್ರ್ಯದ ವೇಳೆ ಆರಾಧನಾಲಯಗಳ ಹಕ್ಕು ಸ್ವಾಮ್ಯ ಯಾರ ಬಳಿ ಇತ್ತೋ ಅದನ್ನ ಯಥಾಸ್ಥಿತಿ ಮುಂದುವರಿಸಬೇಕು, ಈ ಬಗ್ಗೆ ಮತ್ತೆ ವಿವಾದ ಮಾಡುವಂತಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿತ್ತು. ಆದರೆ ಇಲ್ಲಿ ನಡೆದಿದ್ದೇನು?
ಮಸೀದಿಯ ಕೆಳ ಅಂತಸ್ತಿನಲ್ಲೇ ವಿಗ್ರಹ ಪೂಜೆ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಅಷ್ಟೇ ಅಲ್ಲ, ಅದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಸಲ್ಲಿಸಲಾಗಿದ್ದ ಅರ್ಜಿಯು ಬಿದ್ದು ಹೋಗಿದೆ. ಎಲ್ಲ ಅಂಶಗಳು ಮುಸ್ಲಿಮರಲ್ಲಿ ನ್ಯಾಯದ ಬಗ್ಗೆ ಮರೀಚಿಕೆಯ ಭಾವನೆ ಮೂಡಿಸಿದೆ. ಅಂದಹಾಗೆ ಇದು ಕೇವಲ ಮುಸ್ಲಿಮರಲ್ಲಷ್ಟೇ ಅಲ್ಲ ಈ ಆತಂಕ ಇರುವುದು. ಸಂಘ ಪರಿವಾರದವನ್ನ ಹೊರತುಪಡಿಸಿ ಈ ದೇಶದ ಜವಾಬ್ದಾರಿಯುತ ನಾಗರಿಕರಲ್ಲೂ ಈ ಆತಂಕ ಮನೆ ಮಾಡಿದೆ. ಇದೇ ವ್ಯವಸ್ಥೆ ಮುಂದುವರಿದರೆ ನಮ್ಮ ಪಾಡೇನು ಎಂಬ ಚಿಂತೆಯಲ್ಲಿದ್ದಾರೆ ಇತರ ಧಾರ್ಮಿಕ ಅಲ್ಪಸಂಖ್ಯಾತರು. ಅಷ್ಟಕ್ಕೆ ಈ ಪ್ರಾಯೋಜಿತ ಅರಾಜಕತೆ ನಿಲ್ಲುವುದಿಲ್ಲ. ನಿಮ್ಗೆ ಎಷ್ಟರ ಮಟ್ಟಿಗೆ ನೆನಪಿದೆಯೋ ಇಲ್ವಾ ಗೊತ್ತಿಲ್ಲ. 2021ರ ಡಿಸೆಂಬರ್ನಲ್ಲಿ ಕೇರಳದ ಆಲಪ್ಪುಳದಲ್ಲಿ SDPI ಮುಖಂಡ ಹಾಗೂ BJP ಮುಖಂಡ ಕೆಲವೇ ಗಂಟೆಗಳ ಅಂತರದಲ್ಲಿ ದುಷ್ಕರ್ಮಿಗಳಿಂದ ಕೊಲೆಯಾಗಿದ್ರು. ಆದರೆ ಈ ಪ್ರಕರಣದಲ್ಲಿ BJP ಮುಖಂಡ ರಂಜಿತ್ ಶ್ರೀನಿವಾಸ್ ಕೊಲೆ ಆರೋಪಿಗಳ ಪೈಕಿ 15 ಮಂದಿಗೂ ಜಿಲ್ಲಾ ನ್ಯಾಯಾಲಯ ಗರಿಷ್ಠ ಶಿಕ್ಷೆ ಅಂದ್ರೆ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಆದೇಶಿಸಿದೆ. ಆದರೆ SDPI ಮುಖಂಡ ಶಾನ್ ಕೊಲೆ ಆರೋಪಿಗಳು ಇನ್ನೂ ರಾಜಾರೋಷವಾಗಿ ಜಾಮೀನಿನಲ್ಲಿ ತಿರುಗಾಡ್ತಾ ಇದ್ದಾರೆ. ಆ ಕುಟುಂಬಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಕೇರಳದಂತಹ ರಾಜ್ಯದಲ್ಲೂ ನ್ಯಾಯದಾನಕ್ಕೆ ಯಾಕೆ ಈ ರೀತಿಯ ಇಬ್ಬಗೆಯ ನೀತಿ ಎಂದು ಪ್ರಜ್ಞಾವಂತರು ಪ್ರಶ್ನಿಸ್ತಾ ಇದ್ದಾರೆ. 2021ರ ಡಿಸೆಂಬರ್ 19ರಂದು ನಡೆದ ರಂಜಿತ್ ಶ್ರೀನಿವಾಸ್ ಕೊಲೆ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯಾದರೂ ಈ ಕೊಲೆಗೂ ಕೆಲ ಗಂಟೆಗಳ ಮೊದಲು ನಡೆದ KS ಶಾನ್ ಪ್ರಕರಣದ ತನಿಖೆಯು ಮಂದಗತಿಯಲ್ಲಿ ನಡೀತಾ ಇದೆ. ಅಲ್ಲದೆ ಚಾರ್ಜ್ ಶೀಟ್ ಸಲ್ಲಿಸಿ 2 ವರ್ಷಗಳಾದರೂ ಪ್ರಕರಣ ಮಹತ್ವದ ತಿರುವನ್ನೇನು ಪಡಲಿಲ್ಲ. ಈ ಮೂಲಕ ನ್ಯಾಯಾಂಗ ವ್ಯವಸ್ಥೆಯ ಮೇಲೂ ಮುಸ್ಲಿಮರು ಭರವಸೆ ಕಳೆದುಕೊಳ್ಳುವಂತೆ ಮಾಡಲಾಗ್ತಾ ಇದೆ. ಇದಕ್ಕೆ ಇಲ್ಲಿನ ಆಡಳಿತ ಯಂತ್ರ ಮತ್ತು ಅಧಿಕಾರಿ ವರ್ಗವು ಪೂರಕವೆಂಬಂತಿದ್ದಾರೆ. ಅಷ್ಟೇ ಅಲ್ಲ, ಇತ್ತೀಚಿನ ಲೋಕಸಭೆ ಮತ್ತು ರಾಜ್ಯಸಭೆ ಜಂಟಿ ಅಧಿವೇಶನದಲ್ಲಿ ಮಾತನಾಡಿದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರಾಮ ಮಂದಿರ ನಿರ್ಮಾಣ ಮತ್ತು ತ್ರಿವಳಿ ತಲಾಕ್ ರದ್ದತಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದರು. ಗೌರವಯುತ ಸ್ಥಾನದಲ್ಲಿರುವ ವ್ಯಕ್ತಿಗಳ ಮೂಲಕ ಈ ರೀತಿಯ ಹೇಳಿಕೆಗಳನ್ನ ಕೊಡಿಸಿ ಮುಸ್ಲಿಂ ಸಮುದಾಯವನ್ನ ಮತ್ತಷ್ಟು ನಿರ್ವೀರ್ಯಗೊಳಿಸುವ ಅಜೆಂಡಾವು ಇದರಲ್ಲಿದ್ದಂತಿದೆ. ಹಾಗಾಗಿ ಇಲ್ಲಿನ ಜವಾಬ್ದಾರಿಯುತ ಪ್ರತಿಯೊಬ್ಬ ನಾಗರಿಕನು ಎಚ್ಚರಿಕೆಯಿಂದಿರಬೇಕಾಗಿದೆ. ಯಾಕೆಂದ್ರೆ ಕೆಲವೇ ದಿನಗಳಲ್ಲಿ ಚುನಾವಣೆ ಬರಲಿದೆ. ಅಧಿಕಾರಕ್ಕಾಗಿ ಯಾವ ಹೀನಕೃತ್ಯವನ್ನು ಮಾಡಲು ಹೇಸದ ಇವರು ಈ ದೇಶದ ಅಲ್ಪಸಂಖ್ಯಾತರನ್ನ, ದಮನಿತರನ್ನ, ಈ ದೇಶದ ಮುಸ್ಲಿಮರನ್ನ ಮತ್ತಷ್ಟು ಕೆಣಕಬಹುದು. ಆ ಮೂಲಕ ಅರಾಜಕತೆ ಸೃಷ್ಟಿಸಿ ದೇಶದ ಜನತೆಯನ್ನ ಮತ್ತೆ ಒಡೆಯಬಹುದು. ಹೀಗಾಗಿ ಇಲ್ಲಿನ ಜವಾಬ್ದಾರಿಯುತ ನಾಗರಿಕರ ಪ್ರತಿಯೊಂದು ನಡೆಯು ಸೂಕ್ಷ್ಮವಾಗಿರಬೇಕು. ಅವರ ಅಜೆಂಡಾವನ್ನ ನಾವೆಲ್ಲರೂ ಸೇರಿ ಸೋಲಿಸಬೇಕಾಗಿದೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.